ದಾಂಡೇಲಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಬೃಹತ್ ರಕ್ತದಾನ ಶಿಬಿರ. ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡ ದಾಂಡೇಲಿ, ರೋಟರಿ ಬ್ಲಡ್ ಬ್ಯಾಂಕ್ ಧಾರವಾಡ ಇವರ ಸಹಯೋಗದೊಂದಿಗೆ ದಾಂಡೇಲಿ ನಗರದ ಬಂಗೂರು ನಗರ ಪದವಿ ಮಹಾವಿದ್ಯಾಲಯದಲ್ಲಿ ಇಂದು ಶನಿವಾರ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರವು ಇಂದು ಸಂಜೆ ಐದು ಗಂಟೆಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ಯುವ ಬಳಗ ಮತ್ತು ಸೇವಾ ಸಂಕಲ್ಪ ತಂಡದ ಸುಧೀರ್ ಶೆಟ್ಟಿ, ಪ್ರಮುಖರುಗಳಾದ ಅರ್ಜುನ್ ಗವಾಸ್, ಶ್ರೀನಾಥ್ ಮಿರಾಶಿ, ವಿನಯ್ ಹುಕ್ಕೇರಿ, ಪ್ರತಾಪ್ ರಜಪೂತ್, ಅಜಯ್ ನಾಯ್ಡು, ವಿಜಯ್ ಮಿರಾಶಿ, ಮಹೇಶ್ ಬಿರಾದರ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಪ್ರಭು ಪ್ರಸಾದ್, ಕೆಎಂ ರೋಟರಿ ರಕ್ತ ಭಂಡಾರದ ಶ್ರೀಕಾಂತ್ ಅಪ್ಟೆ, ಬಂಗೂರು ನಗರ ಪದವಿ ಕಾಲೇಜಿನ ಉಪಪ್ರಾಚಾರ್ಯರಾದ ಎಸ್ ಎಸ್ ಹಿರೇಮಠ ಮತ್ತು ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಒಟ್ಟು ನೂರ ಎಪ್ಪತ್ತೈದು ರಕ್ತದಾನಿಗಳು ರಕ್ತ ನೀಡುವ ಮೂಲಕ ಶಿಬಿರದ ಯಶಸ್ಸಿಗೆ ಸಹಕರಿಸಿದರು.
Yuva Balaga, Seva Sankalpa Team Dandeli and Rotary Blood Bank jointly organizes blood donation camp. I would firstly like to call upon Nisha to welcome us, our guests and the volunteers to this camp.
A very warm welcome to one and all present over here. As we all know that we have gathered here for the blood donation camp jointly organized by Dandeli Education Society, Bangur Nagar Arts, Science and Commerce College, Red Cross and Red Ribbon Unit, Bhagat Singh Yuva Balaga, Seva Sankalpa Team Dandeli and Rotary Blood Bank Dharwad. As we know, serving and helping others gives satisfaction. Regular blood donation reduces your probability of having a heart attack by as much as eighty-eight percent. Each group between eighteen and sixty years can come forward to donate the blood, and the minimum time advised between two donations is three months. Blood is the most precious gift that any
Yuva Balaga, Seva Sankalpa Team Dandeli and Rotary Blood Bank jointly organizes blood donation camp. I would firstly like to call upon Nisha to welcome us, our guests and the volunteers to this camp.
A
ಭಗತ್ ಸಿಂಗ್ ಯುವ ಬಳಗ, ಸೇವಾ ಸಂಕಲ್ಪ, ರೆಡ್ ಕ್ರಾಸ್ ಹಾಗೂ ರೋಟರಿ ಕ್ಲಬ್ ಧಾರವಾಡ ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ನನಗೆ ಭಾಳ ಸಂತೋಷ ತಂದಿದೆ. It's a good gesture, it's a good gesture. ಈ ಥರದ ಬ್ಲಡ್ ಡೊನೇಷನ್ ಕ್ಯಾಂಪ್ಸು ನನಗೆ ಅನಿಸ್ದಂಗೆ ಫ್ರೀಕ್ವೆಂಟಾಗಿ ಮಾಡ್ತಾ ಇದ್ರೆ ಇನ್ನೂ ಒಳ್ಳೆಯದು. ಭಗತ್ ಸಿಂಗ್ ಅವರ ಬಲಿದಾನದ ದಿವಸ ಆದ್ರೂ ಸಹ ಪದೇ ಪದೇ ಮೂರು ತಿಂಗಳಿಗೆ, ಆರು ತಿಂಗಳಿಗೆ ಒಂದ್ಸರಿ ಈ ಥರ ಮಾಡ್ತಾ ಇದ್ರೆ it's a good gesture. So ರಕ್ತದಾನಕ್ಕಿಂತ ಶ್ರೇಷ್ಠ ಮತ್ಯಾವುದೂ ಇಲ್ಲ. ಸಾಕಷ್ಟು ಪೇಷಂಟ್ಗಳು ಕಾಯ್ತಿರ್ತಾರೆ ರಕ್ತದಾನಕ್ಕೋಸ್ಕರ. ಅವರಿಗೆ ಮ್ಯಾಚ್ ಆದಂಥ ಒಂದು ಬ್ಲಡ್ ಗ್ರೂಪನ್ನು ನಾವು ಅವ್ರಿಗೆ ಡೊನೇಟ್ ಮಾಡಿದಾಗ it's a good gesture. So anyway, ಈ ಕಾರ್ಯಕ್ರಮಕ್ಕೆ ಎಲ್ಲ ಯಶಸ್ಸು ಸಿಗಲಿ, ಚೆನ್ನಾಗಾಗಲಿ, ಸಾಕಷ್ಟು ಸ್ಯಾಂಪಲ್ಸ್ ಕಲೆಕ್ಷನ್ ಆಗಲಿ ಅಂತ ನನ್ನ ಆಶಯ. So I wish all the best for the function. All the best. Thank you.
One and all, ಇವತ್ತೇ ಒಂದು ವಿಶೇಷ ದಿವಸ. ಪ್ರತಿ ವರ್ಷ ನಮ್ಮ ಸುಧೀರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಭಗತ್ ಸಿಂಗ್, ಈ ಭಗತ್ ಸಿಂಗ್ ಅವರ ಒಂದು ಸಂಘಟನೆ ಸೇವಾ ಸಂಕಲ್ಪ, ರೋಟರಿ ಬ್ಲಡ್ ಬ್ಯಾಂಕ್ ಧಾರವಾಡ ಹಾಗೆ ಬಂಗೂರ್ ನಗರ್ ಪದವಿ ಮಹಾವಿದ್ಯಾಲಯದ ರೆಡ್ ಕ್ರಾಸ್ ರೆಡ್ ರಿಬ್ಬನ್ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನ ಏರ್ಪಡಿಸಿರುವಂಥದ್ದು. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗಾಗಲೇ ನಮ್ಮ ಕೆಂಬಾವಿ ಸರ್ ಹೇಳ್ತಾ ಇದ್ರು, ಇದು ನಿರಂತರವಾಗಿ ನಡಿಬೇಕಂತ ಹೇಳಿ. ಸರ್, ಸುಮಾರು ಹದಿನೈದು ವರ್ಷದಿಂದ ಇದು ನಿರಂತರವಾಗಿ ನಡೀತಾ ಇದೆ. ಅದು ಭಗತ್ ಸಿಂಗ್ ಅವರ ಈ ಆ, ಯಾವುದು ಇಪ್ಪತ್ಮೂರನೇ ತಾರೀಕು ಮಾರ್ಚ್ ಇಪ್ಪತ್ಮೂರಂದೇ ನಾವು ಇದನ್ನ ನಿರಂತರವಾಗಿ ಮಾಡ್ಕೊಂಡು ಬ- ಬಂದಿದ್ದೇವೆ. ಮೋರ್ ದೆನ್ ಒನ್ ಹಂಡ್ರೆಡ್ ಅಂಡ್ ಫಿಫ್ಟಿವರೆಗೂ ನಾವು ಬ್ಲಡ್ ಯೂನಿಟ್ ಅನ್ನ ಆ, ನಾವು ದಾನ ಮಾಡಿದ್ದೇವೆ ಈ ಒಂದು ನಾಗರಿಕರ ಒಂದು ಸಹಾಯ ಹಸ್ತದ ಜೊತೆಗೆ. ಸೊ ಈ ಒಂದು ಸಂದರ್ಭದಲ್ಲಿ ಧಾರವಾಡದ ಹಲವಾರು ಬ್ಲಡ್ ಬ್ಯಾಂಕ್ದವರು ಹಾಗೆ ಮತ್ತೆ ರಕ್ತದಾನ ಶಿ- ಶಿಬಿರಕ್ಕೆ ಸಹಕಾರ ನೀಡಿದಂತಹ ರೋಟರಿ ಕ್ಲಬ್ನವರು, ಇವರು ಎಲ್ಲ ಸೇರಿ ನಾವು ಇದನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಹಾಜರಿದ್ದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಕೆಂಬಾವಿ ಮಠ ಅವರಿಗೆ ನಾನು ಎಲ್ಲಾ ಸಂಘಟನೆಯ ಪರವಾಗಿ ತುಂಬ ಧನ್ಯವಾದಗಳು ಸರ್. ಹಾಗೆ.